ಶಿರದ್ವಾಡದಲ್ಲಿ ಜಿಲ್ಲಾ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆ. ವಿಜ್ಞಾನ ವಸ್ತುಗಳ ಪ್ರದರ್ಶನದಿಂದ ವಿದ್ಯಾರ್ಥಿಗಳ ಪ್ರತಿಭೆಗೆ ಪ್ರೋತ್ಸಾಹನೆ: ಡಿವೈಪಿಸಿ ಪಿಬಿ ಹಿರೇಮಠ್. ಇಂದು ಜಾಗತಿಕ ವಿಜ್ಞಾನ ಕ್ಷೇತ್ರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತಿದ್ದು, ದಿನದಿಂದ ದಿನಕ್ಕೆ ಹೊಸ ತಂತ್ರಜ್ಞಾನಗಳು ಆವಿಷ್ಕಾರವಾಗುತ್ತಿವೆ. ಈ ಕಾರಣಕ್ಕಾಗಿಯೇ ನಮ್ಮ ಗ್ರಾಮಾಂತರ ಪ್ರದೇಶದಿಂದ ಅನೇಕ ವಿಜ್ಞಾನಿಗಳು ಹುಟ್ಟಿ ಬಂದರೆ ದೇಶ ವಿಜ್ಞಾನ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಲು ಹೆಚ್ಚು ಸಮಯ ಬೇಕಾಗುವುದಿಲ್ಲವೆಂದು ಚಿಕ್ಕೋಡಿ ಶಿಕ್ಷಣ ಇಲಾಖೆಯ ಡಿವೈಪಿಸಿ ಪಿಬಿ ಹಿರೇಮಠ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅವರು ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಚಿಕ್ಕೋಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ನಿಪ್ಪಾಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸರ್ಕಾರಿ ಪ್ರೌಢಶಾಲೆ ಶಿರದ್ವಾಡ್ ಹಾಗೂ ಶಿರದ್ವಾಡ್ ಜನವಾಡ್ ಗ್ರಾಮಸ್ಥರ ವಿಶೇಷ ಸಹಕಾರದೊಂದಿಗೆ ಶುಕ್ರವಾರ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಆಯೋಜಿಸಿದ್ದ ಆವಿಷ್ಕಾರ ಎರಡು ಜಿಲ್ಲಾ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆಯನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಶಿರದ್ವಾಡ್ ಸರ್ಕಾರಿ ಶಾಲೆಯಲ್ಲಿ ಕಳೆದ ಎರಡು ವರ್ಷಗಳಿಂದ ಆವಿಷ್ಕಾರ ಎರಡು ಜಿಲ್ಲಾ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಸ್ಪರ್ಧೆಯನ್ನು ಆಯೋಜಿಸಿ ವಿದ್ಯಾರ್ಥಿಗಳ ಪ್ರತಿಭೆಗೆ ಸ್ಫೂರ್ತಿ ತುಂಬುವ ಕಾರ್ಯ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದರು.
ಊರಿನ ಹಿರಿಯ ಅನಿಸ್ತದ. ಯಾಕಂತಂದ್ರೆ ಹೋದ ವರ್ಷವೇ ಈ ಶಾಲೆಯಲ್ಲಿ ಆವಿಷ್ಕಾರ ಎರಡು, ಆ, ಆವಿಷ್ಕಾರ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು. ನಾನು ಚಿಕ್ಕೋಡಿಯಲ್ಲಿ ಬಿ ಇ ಆಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಹೊಸ ಹೊಸ ನಾವೀನ್ಯಯುತ ಚಟುವಟಿಕೆಗಳನ್ನ ಈ ಶಾಲೆಯಲ್ಲಿ ಮಾಡ್ತಾ ಇರೋದನ್ನ ನಾನು ನೋಡಿದ್ದೆ. ಅದರ ಜೊತೆಗೆ ಇವಾಗ ನಾನು ಡಿ ವೈ ಪಿ ಸಿ ಆಗಿ ಬಂದ ನಂತರವೂ ಕೂಡ ಪ್ರತಿ ದಿವಸ, ಇದು ಒಂದೇ ದಿನ ಅಂತಲ್ಲ, ಪ್ರತಿ ದಿವಸವೂ ಕೂಡ ಈ ಶಾಲೆಯಲ್ಲಿ ನವೀನ ಕಾರ್ಯಕ್ರಮಗಳನ್ನ ಇಲ್ಲಿ ಮಕ್ಕಳಿಗಾಗಿ ಹಮ್ಮಿಕೊಳ್ತಾ ಇರ್ತಕ್ಕಂಥದ್ದು ಬಹಳಷ್ಟು ಅಭಿನಂದನೀಯವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಯಾವುದೋ ಸ್- ಒಂದು ಕಾರ್ಯಕ್ರಮವನ್ನ ಶಾಲಾ ಹಂತದಲ್ಲಿ ಇಷ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತಂದ್ರೆ ಅದೇನು ಆ, ಸಣ್ಣ ಕೆಲಸ ಅಲ್ಲ. ಯಾಕಂತಂದ್ರೆ ಸುಮಾರು ಈಗಾಗಲೇ ಸರ್ ಹೇಳಿದ್ರು, ನಲವತ್ತರಿಂದ ನಲವತ್ತಕ್ಕಿಂತ ಹೆಚ್ಚು ಶಾ ಹೆಚ್ಚಿಗೆ ಶಾಲೆಗಳು ರಿಜಿಸ್ಟ್ರೇಷನ್ ಮಾಡಿವೆ, ಇನ್ನೂ ಶಾಲೆಗಳವರು ಬರ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು. ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಈ ಒಂದು ಶಿರದ್ವಾಡ್ ಗ್ರಾಮದಲ್ಲಿ ಇಷ್ಟು ಯಶಸ್ವಿಯಾಗಿ ಈಗಾಗಲೇ ಒಂದು ಹೋದ ವರ್ಷ ನಡೆಸಿದ್ದಾರೆ, ಈ ವರ್ಷವೂ ಕೂಡ ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆದಿದೆ ಅಂತಂದ್ರೆ ಅದಕ್ಕೆ ಏನ್ ಬೇಕು ಅಂದ್ರೆ ಮುಖ್ಯವಾಗಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಇವು ಮೂರು ಇದ್ದಾಗ ಮಾತ್ರ ಯಾವುದಾದ್ರೂ ಒಂದು ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ. ಅದರೊಳಗೆ ಒಂದು ಕೊರತೆ ಇದ್ರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಇಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರು ಹಾಗೂ ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವರು ಎಲ್ಲ ಊರಿನ ಗಣ್ಯರನ್ನ, ಎಸ್ ಡಿ ಎಂ ಸಿ ಅವರನ್ನ, ಪಾಲಕರನ್ನ, ಪೋಷಕರನ್ನ, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರನ್ನು ಒಳಗೊಂಡಂತೆ ಊರಿನ ಎಲ್ಲರನ್ನ ಸೇರಿಸಿಕೊಂಡು ಒಂದೇನಾದ್ರೂ ಸಾಧನೆ ಮಾಡಬೇಕು ಅಂತಂದ್ರೆ ಆಗುತ್ತೆ ಅಂತಕ್ಕಂಥ ಮನಸ್ಸಿನಿಂದ ಅವರ ಇಚ್ಛಾಶಕ್ತಿಯನ್ನ ತೋರಿಸಿ ಇಲ್ಲಿರ್ತಕ್ಕಂಥ ಅವರ ನಾಲೆಜನ್ನ, ಜ್ಞಾನ ಶಕ್ತಿಯನ್ನ ಪ್ರದರ್ಶಿಸಲಿಕ್ಕೆ ಅವರು ಇಚ್ಛೆ ಪಟ್ಟದ್ದಕ್ಕಾಗಿಯೇ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಹಾಗಾಗಿ ಬಹಳಷ್ಟು ಮುಖ್ಯವಾಗಿ ನಮಗೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಅದನ್ನು ಕಾರ್ಯರೂಪಕ್ಕೆ ತರಬೇಕಾಗಿತ್ತು ಅಂತಂದ್ರೆ ಇವೆರಡೂ ಬಹಳಷ್ಟು ಮುಖ್ಯ. ಅವೆಲ್ಲ ಅವೆರಡನ್ನೂ ಮೈಗೂಡಿಸಿಕೊಂಡು ನಮ್ಮ ಈ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗದವರು, ಎಸ್ ಡಿ ಎಂ ಸಿ ಅವರು ಸೇರಿ ಇಂತಹ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ, ಯಾಕಂತಂದ್ರ ಇದು.
ಚಿಕ್ಕೋಡಿ ಡಿವೈಪಿಸಿ ರೇವತಿ ಮಠದ್ ಅಧ್ಯಕ್ಷತೆ ವಹಿಸಿದ್ದರು.
ಸೊಸೈಟಿಗೆ ಕೊಡಬೇಕು ಅಂತಂದ್ರೆ ವೈಜ್ಞಾನಿಕವಾಗಿ ಮಕ್ಕಳನ್ನು ನಾವು ಡೆವಲಪ್ಮೆಂಟ್ ಮಾಡಬೇಕು. ಮತ್ತು ವಿಜ್ಞಾನದಲ್ಲಿ ನಾವು ಎಷ್ಟು ಮುಂದುವರೆದಿದ್ದೇವೆ ಅನ್ನೋದಕ್ಕೆ ಈಗಾಗಲೇ ಹೇಳಿದ್ದಾರೆ. ಚಂದ್ರಯಾನ ಮಾಡಿ ನಮ್ಮ ಉಳಿದ ಮೂರು ರಾಷ್ಟ್ರಗಳೊಂದಿಗೆ ಭಾರತ ನಾಲ್ಕನೇ ರಾಷ್ಟ್ರವಾಗಿ ನಮ್ಮ ನೆಲೆಯನ್ನ ಚಂದ್ರಯಾನದಲ್ಲಿ ಊರಿರ್ತಕ್ಕಂಥ ದೇಶ ಅಂತಂದ್ರೆ ಭಾರತ. ಆ ಚಂದ್ರಯಾನದೊಳಗೆ ಭಾಗವಹಿಸಿದಂತಹ ಅನೇಕ ವಿಜ್ಞಾನಿಗಳೊಳಗ ನಮ್ಮ ನಿಪ್ಪಾಣಿಯವರು ಅದಾರ ಅನ್ನೋದನ್ನ ಒಂದು ದೊಡ್ಡ ನಮಗೆ ಹೆಮ್ಮೆ ನಿಜವಾಗಿ. ಅದಕ್ಕೆ ನನ್ನ ಒಂದು ಆಸೆ ಏನಂತಂದ್ರೆ, ಇನ್ನು ಮುಂದಿನ ಚಂದ್ರಯಾನದೊಳಗ ಶಿರದವಾಡ ವಿದ್ಯಾರ್ಥಿಗಳು ಇರ್ಲಿ ಅನ್ನುವಂಥ ಆಶಯ ನಂದೈತಿ ಅಂತ. ಯಾಕಂದ್ರೆ ನಾವು ಯಾವ ಮಕ್ಕಳನ್ನು ಕೂಡ ಅಂಡರ್ ಎಸ್ಟಿಮೇಟ್ ಮಾಡೋ ಹಾಗಿಲ್ಲ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಇವತ್ತೇನು ಇಂಥ ವಿಜ್ಞಾನ ವೈಜ್ಞಾನಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತಹದ್ದಂದ್ರೆ ಯುವ ವಿಜ್ಞಾನಿಗಳನ್ನ ಹುಟ್ಟು ಹಾಕೋದಂತ. ವಿಜ್ಞಾನ ಅಂದ್ರೇನೆ ಅದೇ, ಯಾಕೆ ಅನ್ನುವಂಥ ಪ್ರಶ್ನೆ ಮಕ್ಕಳಲ್ಲಿ ಬಂತು ಅಂತಂದ್ರೆ ಅದು ವಿಜ್ಞಾನ ಪ್ರಾರಂಭ ಆಯ್ತು ಅಂತ. ಯಾಕೆ ಯಾಕೆ ನಾವು ಊಟ ಮಾಡ್ಬೇಕು, ಯಾವ್ದನ್ನ ಊಟ ಮಾಡ್ಬೇಕು, ನಮ್ಮಲ್ಲಿ ಶಕ್ತಿ ಹೆಂಗ್ ಬರ್ತದೆ, ನಾವು ಹೆಂಗ್ ನಡಿತೀವಿ, ಪ್ರತಿ ಹಂತ ಹಂತದಲ್ಲಿಯೂ ದಿನನಿತ್ಯ ಜೀವನದಲ್ಲಿ ವಿಜ್ಞಾನವನ್ನ ನಾವು ಅಳವಡಿಸಿಕೊಂಡಾಗ ಇವತ್ತೇನು ನಾವು ಬಹಳಷ್ಟು ಪ್ರತಿನಿತ್ಯ, ಆ, ನಮ್ಮ ದೂರದರ್ಶನದಲ್ಲಿರ್ಬೋದು, ಪತ್ರಿಕಾ ಒಂದು ಮಾಧ್ಯಮಗಳಲ್ಲಿ ನಾವು ನೋಡೋದು ಇವತ್ತು ಬಹುಶಃ ಕೇಳೋದಿರ್ಬೋದು, ನೋಡೋದಿರ್ಬೋದು, ಓದೋದಿರ್ಬೋದು, ನಮ್ಮ ಒಂದು ಈ ಪೀಳಿಗೆಯ ಮೇಲೆ ಎಂಥ ಪ್ರಭಾವ ಆಗತೈತಿ, ನಮ್ಮ ಆರೋಗ್ಯದ ಸ್ಥಿತಿ ಏನಾಗತೈತಿ, ಆಮೇಲೆ ನಮ್ಮ ಒಂದು ಬೆಳವಣಿಗೆಯಲ್ಲಿ ಎಂಥ ಇವತ್ತು ಎಷ್ಟು ವಿಜ್ಞಾನ ಮುಂದುವರಿಯಾಕತೈತಿ, ಅಷ್ಟೇ ನಮ್ಮ ಒಂದು ರೋಗಗಳಿಗೂ ಕೂಡ ನಾವು ತುತ್ತಾಗಕತ್ತೀವಿ ಅನ್ನೋದನ್ನು ಒಂದೆಲ್ಲೋ, ಆ, ಆತಂಕಕಾರಿ ಸಂಗತಿ. ಆದ್ರೆ ಈ ಶಾಲೆ ಒಳಗ ನಮ್ಮ ಪಾಟೀಲ್ ಸರ್, ನಾನ್ ಬಹುಶಃ ಇಲ್ಲಿ ಇದ್ದಾಗಿನಿಂದ ನೋಡ್ತೀನಿ, ಸುಮಾರು ವರ್ಷದೊಳಗೆ ಒಂದ್ ಎರಡು ಮೂರು ಸರಿ ನಾವು ಇಲ್ಲಿ ಬರ್ತಿದ್ವಿ.
ಬಂದಾಗ ಇಲ್ಲಿ ಮಾಡುವಂತಹ ಒಂದು ಕ- ಅವ್ರ ಕೆಲಸ ಎಂತದಂದ್ರ, ನಿಜವಾಗಿಯೂ ಮಕ್ಕಳಲ್ಲಿ ಬರೀ ವಿಜ್ಞಾನ ಪಾಠ ಬೋಧನೆ ಮಾಡೋದಿಲ್ಲ, ಇವತ್ತ ಪ್ರತಿನಿತ್ಯ ಜೀವನದಲ್ಲಿ ವಿಜ್ಞಾನ ಬಳಕೆಯನ್ನ ಏನ್ ಮಾಡ್ಬೇಕು ಅನ್ನೋದು ಅವರು ಬಹಳ ಒಂದು ವಾಸ್ತವಿಕ ಒಂದು ಪ್ರಜ್ಞೆಯನ್ನ ನಮ್ಮ ಮಕ್ಕಳಲ್ಲಿ ಇವತ್ತು ಮೂಡಿಸ್ತಾ ಇರೋದು ನಿಜಕ್ಕೂ ಅಭಿನಂದನಾರ್ಹ ಕೆಲಸ.
ನಿಪ್ಪಾಣಿ ವಿಭಾಗದ ಜಿಲ್ಲಾ ಶಿಕ್ಷಣಾಧಿಕಾರಿ ಮಹಾದೇವಿ ನಾಯಿಕ್, ಉಪಯೋಜನಾಧಿಕಾರಿ ಎಸ್ಎಸ್ ಅತಡದ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಶ್ರೀ ಪಾಟೀಲ್, ಉಪಾಧ್ಯಕ್ಷ ಸೀತಲ್ ಲಡ್ಗೆ, ಸದಸ್ಯರಾದ ಸುರೇಶ್ ಕೋತ್, ಅಣ್ಣಾ ಪಾಟೀಲ್, ವಿಜಯ್ ರೋಹಿದಾಸ್, ಸದಸ್ಯೆ ಯಾಸ್ಮಿನ್ ಚವೂಸ್, ಎಸ್ಡಿಎಂಸಿ ಅಧ್ಯಕ್ಷ ಅನಿಲ್ ಪೂಜಾರಿ, ಉಪಾಧ್ಯಕ್ಷ ಅನಿಲ್ ಜಾಂಗ್ಡೆ, ಬಿಜೆಪಿ ಮುಖಂಡರಾದ ಸಂಜಯ್ ಪಾಟೀಲ್, ರೂಪಲಾ ಕಾಂಬ್ಳೆ ಪ್ರಮುಖ ಉಪಸ್ಥಿತಿಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಬಾಲಕಿಯರ ಸ್ವಾಗತ ಗೀತೆಯೊಂದಿಗೆ ಚಾಲನೆ ನೀಡಲಾಯಿತು.
भावरूप भक्तरा सत्यं शिवं सुंदरा सत्यं शिवं आम्ही नीतिमंत कलागुणी बुद्धिमंत आम्ही नीतिमंत मंत आम्ही नीतिमंत कलागुणी उंच सत्यं शिवं सुंदरा.
ಶಾಲಾ ಮುಖ್ಯೋಪಾಧ್ಯಾಯ ಟಿಟಿ ನಾಡಕರ್ಣಿ ಸ್ವಾಗತಿಸಿದರು. ವಿಜ್ಞಾನ ಶಿಕ್ಷಕ ಸಂತೋಷ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಶಾಲೆಯು ಇಲ್ಲಿಯವರೆಗಿನ ವಿವಿಧ ಚಟುವಟಿಕೆಗಳ ಕುರಿತು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತ ಎಲ್ಲ ಗಣ್ಯರು ಹಾಗೂ ಉದ್ಘಾಟಕರಿಂದ ವಿಜ್ಞಾನ ಉತ್ಪನ್ನ ಪ್ರದರ್ಶನ ಸ್ಪರ್ಧೆಯನ್ನು ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಲಾಯಿತು.
प्रमुख अतिथी आणि आजच्या कार्यक्रमाचे उद्घाटक माननीय Shri P B Hiremath sir, D Y P C Chikodi.
ಶಾಲೆಯ ವತಿಯಿಂದ ಗಣ್ಯರು ಹಾಗೂ ದಾನಿಗಳನ್ನು ಮಾಲಾರ್ಪಣೆ ಮಾಡಿ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಿಪ್ಪಾಣಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವಿ ನಾಯಿಕ್, ಡಿವೈಪಿಸಿ ರೇವತಿ ಮಠದ್, ಸಂಜಯ್ ಪಾಟೀಲ್ ಮುಂತಾದವರು ಕೃತಜ್ಞತೆ ಸಲ್ಲಿಸಿ ಉದಯೋನ್ಮುಖ ವೈಜ್ಞಾನಿಕ ವಿದ್ಯಾರ್ಥಿಗಳು ಹಾಗೂ ಸಂಘಟಕರನ್ನು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷ ನಂದಕುಮಾರ್ ಝಾಂಗ್ಟೆ, ಸದಸ್ಯರಾದ ಅಜಿತ್ ತೋಡ್ಕರ್, ಬಾಬಾ ಸಾಹೇಬ್ ಘಾಟ್ಗೆ, ಅಪ್ಪಾ ಸಾಹೇಬ್ ಘಾಟ್ಗೆ, ರಾವಳು ಖೇದಾರಿ, ಸಂಜಯ್ ಪಾಟೀಲ್, ಮಹಾದೇವ್ ಖಾಳೆ, ರಾಧಾ ಭಂಡಾರಿ, ಅಸ್ಮಾ ಮುಜಾವರ್, ಅಣ್ಣಾ ಸಾಹೇಬ್ ಘಾಟ್ಗೆ, ಶೀತಲ್ ತೋಡ್ಕರ್, ಆನಂದ್ ಮಗ್ದುಮ್, ಉಮೇಶ್ ಮಗ್ದುಮ್, ಉಮೇಶ್ ಕಾಳೆ, ಡಾಕ್ಟರ್ ಅವಿನಾಶ್ ಪಾಟೀಲ್, ಡಾಕ್ಟರ್ ಸಂಜಯ್ ಘಾಟ್ಗೆ, ಸಚಿನ್ ಪಡ್ಲಿಹಾಳೆ ಸೇರಿದಂತೆ ವಿವಿಧ ಶಾಲೆಗಳ ಪ್ರಾಚಾರ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳು, ಸ್ಪರ್ಧಾಳುಗಳು, ಗ್ರಾಮ ಪಂಚಾಯಿತಿ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶಿಕ್ಷಕಿ ಆರ್ ಎಸ್ ಆಲ್ಗುರಿ ಮತ್ತು ಶಿಕ್ಷಕ ಸಿವಿ ಕಾಮ್ಕರ್ ನಿರೂಪಿಸಿದರು. ಶಿಕ್ಷಕ ಎಸ್ ಎಸ್ ಸಿಂಗಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶಿರದ್ವಾಡದಿಂದ ಕೃಷ್ಣ ಅರ್ಗೆ.